Shiva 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 ಪರಮಾತ್ಮ, ಜಗತ್ತಿನಲ್ಲಿ ನಿನ್ನ ಅಂತಃಕರಣ ಇತ್ತಪ್ಪ ಅಂತಂದ್ರ ಎಲ್ಲವೂ ಒಳ್ಳೇದಾಗ್ತದ. ಯಾಕಂದ್ರ ಇಲ್ಲಿವರೆಗೆ ನಿನ್ನ ಅನುಗ್ರಹದಿಂದ ಈ ಮನಿ ಒಳ್ಳೆ ರೀತಿಯಿಂದ ಊರಾಗ ಹೆಸರಾಗಿ ಬೆಳೆದದ. ಅದಕ್ಕೆ ನಿನ್ನ ದಯ ಸದಾ ನನ್ನ ಮ್ಯಾಲೆ ಇರ್ಲಿ. ಯಾಕಂದ್ರ ನನಗ ಮುತ್ತಿನಂತ ಎರಡು ಗಂಡಸು ಮಕ್ಕಳು. ಹಿರಿ ಮಗ್ಗ ಮದುವೆಯಾಗಿ ಒಂದೇ ವರ್ಷದ ಸೊಸಿ ಸತ್ತು ಹೋದ್ಲು. ಒಂದು ಹೆಣ್ಣು ಮಗುನ ನನ್ನ ಕೈಯಾಗ ಕೊಟ್ಟು ಸಣ್ಣ ಮಗ ಹುಡುಕ್ಯಾಡಿ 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 ಕನ್ಯಾ ಹುಡುಕ್ಯಾಡಿ ಸಾಕಾಗಿ ಹೋಯ್ತು. ಆ ಮಗ್ಗ ಇನ್ನೂ ಸಿಗೋಲ್ದು. ಅವ ಸಣ್ಣವತ್ತನ, ಅಪ್ಪ ನಂದು ಬ್ಯಾಡ ಮದ್ವಿ, ಆಮೇಲೆ ಇನ್ನೊಂದು ಮದ್ವಿ ಮಾಡುವತ್ತಾನ. ಇಂಥದ್ರಾಗ ಪ್ರಶ್ನೆದಕ್ಕೆ ಕನ್ಯೆ ಕೊಡ್ಬೇಕಾದ್ರೆ ಜಗತ್ತಿನಲ್ಲಿ ಯಾರೂ ಮುಂದೆ ಬರಂಗಿಲ್ಲ. ನನ್ನ ಮಗ್ಗ ಒಂದು ಹೆಣ್ಣು ಮಗುವನ್ನು ತಂದೆ ಆದಂತವಂಗ ಈ ಜಗತ್ತಿನಲ್ಲಿ ಕನ್ಯೆ ಯಾರು ಕೊಡ್ತಾರೆ ನೋಡು. ಆ ದೇವರ ದಯ ಇತ್ತಪ್ಪ ಅಂತಂದ್ರ ನನ್ನ ಮನೆಗೆ ಸೊಸೆಯಾಗಿ ಯಾರು ಬರ್ತಾರ ಅವ್ರಿಗೆಲ್ಲ ನಾನು ಆಸ್ತಿ ಹಚ್ಬೇಕಂತ ಮನಸ್ಸನ್ನ ಮಾಡ್ಕೊಂಡ್ ಕೂತೀನಿ. ಯಾಕಂದ್ರ ನನ್ನ ಮೊಮ್ಮಗಳು ತಾಯಿ ಇಲ್ಲದೆ ದಿನನಿತ್ಯ ಹತ್ತು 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 ಸಣ್ಣಾಗಿ ಹೋಗ್ಯದ. ಮುತ್ಯ ನಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ, ನಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ. ಆ ಮಗುನ ರಂಭಿಸ್ಬೇಕಾದ್ರೆ ನನಗೆ ಸಾಕಾಗಿ ಹೋಗ್ತದ. ಹಿರಿ ಮಗ ಇನ್ನೊಂದು ಮದ್ವಿ ಆಗಂದ್ರ ಅಪ್ಪ ನಾ ಇನ್ನೊಂದು ಹೆಣ್ಣಿನ ಕಣ್ಣೆತ್ತಿ ನೋಡಂಗಲ್ಲ, ನನ್ನ ಹೆಂಡತಿ ಯಾವಾಗ ನನ್ನ ಕೈ ಬಿಟ್ಟು ಹೋಗ್ಯಾಳಪ್ಪ ಅಂತಂದ್ರ ಆಕಿನೇ ನನ್ನ ಸರ್ವಸ್ವ ಅಂತ ನನ್ನ ಮಗ ಹಠ ಹಿಡ್ಕೊತಾನ. ಹೋಗ್ಲಿ ಸಣ್ಣವಗರ ಮದ್ವಿ ಮಾಡ್ಬೇಕಂದ್ರ ಸಣ್ಣವ ಒಳ್ಳೆ. ಆ ದೇವರ ದಯ ಇದ್ದಂಗಾಗಲಿ. ಆ ತೋಟಗಳಿಗೆ ಯಾವ ಆಳು ಬಂದಿಲ್ಲ. ತೋಟದಾಗರ ಸಾಕಷ್ಟು ಕೆಲಸ ಅದು. ಆದ್ರೆ ಈ ಹಿರಿ ಮಗ ಹೊರಗೆ ಹೋಗ್ಯಾನ. ಇನ್ನ ಇಷ್ಟೊತ್ತಾಗ ಬರಲ್ಲ. ಸಣ್ಣವ ಇನ್ನ ಅಭ್ಯಾಸ ಅಭ್ಯಾಸ ಅಂತ ಹೇಳಿ ಅಭ್ಯಾಸಗೆ ಕಾಲ್ ಕಳ್ಯಾಕತ್ತಾನ. ಯಾಕಂದ್ರ ಇಲ್ಲಿವರೆಗೆ ನಮ್ಮ ಮನಿಯೊಳಗ ಹೆಣ್ಣಿನ ಬಳಿ ಸಪ್ಪನೆ ಕೇಳಿಲ್ಲ. ಹೋಗ್ಲಿ, ಈ ವರ್ಷದಾಗ ಸಣ್ಣವಗರಾಗ್ಲಿ ಅಥವಾ ದೊಡ್ಡವಗರಾಗ್ಲಿ ಇಬ್ಬರಾಗ ಒಬ್ಬರಿಗೆ ಮದ್ವಿ ಮಾಡ್ದೆವಪ್ಪ ಅಂದ್ರ ಸೊಸಿ ಬಂದ್ರ ಒಂದು ಒಳ್ಳೆ ರೀತಿಯಿಂದ ಸಂಸಾರ ನಡೀತದ. ಅದಕ್ಕೆ ನನ್ನ ಮೊಮ್ಮಗಳು ಬಂದಂಗ ಕಾಣ್ತಾಳ, ಬರ್ಲಿ ಅಂದ್ರ.
ಬಾ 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 ಕಳ್ಳಿ. ಆ ಆಡಕ್ ಹೋಗಿದ್ದನವ, ಆಡಕ್ ಹೋಗ್ದೆ. ನಿಮ್ಮ ಅಪ್ಪ ಎಲ್ಲಿಗೇನ? ಅಲ್ಲಿ ಹೋಗ್ಯಾನ, ಬರ್ತಾರೆ. ನಿನಗೇನು ತಿನ್ನಕ್ ಕೊಡ್ಸಾನ ಇಲ್ಲ? ಕೊಡ್ಸಾನ ಅಂದೆ. ಹ್ಮ್, ಒಳಗೋಗಿ ಊಟ ಮಾಡು. ನಿಮ್ಮಪ್ಪ ಸಾಲಿಗೆ ಬಿಟ್ಟು ಬರ್ತಾನ, ಸಾಲಿ ಹೋಗಕತ್ತಿ. ಶಾನೆ ಅಲ್ಲ. ಹಾ, ನಡಿ, ಹೊರಗ್ ಹೋಗು. ಹಾ, ಹೋಗು. ಏನ್ ಮಾಡ್ಬೇಕು? ಮೊಮ್ಮಗಳು ನೋಡಿದ್ರ ಕಣ್ಣಾಗ ನೀರ್ ಬರ್ತಾವ. ಅವ್ರವ್ವ ಈ ಮರ್ತೆ ಬಿಟ್ಟು ಹೋದ. ಆಗೋ ಆಗೋ ಇನ್ನೊಂದು ಮದ್ವೆ ಆಗತ್ತ ಬಡ್ಕೊಂಡ್ರ, ಅಪ್ಪ ನನಗೆ ಇನ್ನೊಂದು ಮದ್ವೆ ಬಾಗತ್ತ ಹಠ ಹಿಡ್ತಾನ. ಸಣ್ಣ ಮಗ ಇನ್ನ ಕಲಿಯಾಕತ್ತಾನ. ಏನ್ ಮಾಡ್ಬೇಕು? ಜೀವನದಾಗ ಇದ್ದಂಗ ಆಗೊಂದಾಕ.
ಏನ್ರಿ ಅವನವನ್ ಜೀವನದಾಗ ಬಡವಾಗಿ ಹೊಟ್ಟೆ ಹುಟ್ಟಿಬಾರ್ದು. ಅವನವನು ಒಂದ್ ಹತ್ತು ಪೈಸೆ ಕೈಯಾಗರೆ ಅವನವನ್ ನಾಲ್ ನೋಡು, ಸೌಕರ್ ಕೈಯಾಗ ಎಷ್ಟ್ ರೊಕ್ಕ ಅದಾವ್. ಅವ್ರ ಮನೆ ಉಣ್ಣೋರಿಲ್ಲ, ಯಾರು ತಿನ್ನೋರು ಇಲ್ಲ. ಒಂದ್ ಎರಡ್ ಲಕ್ಷ ರೂಪಾಯಿ ಅವ್ನವ್ನ ಹೆಸ್ವಂದ್ ಬರ್ತಾ ಬರ್ತಿಕೊಂಡ್ ನಡ್ರಿ ಅವ್ನವನ ಅಲ್ಲಿ ಸೌಕರ್ ಬಲ್ಲಿ ಹೋಗಿ. ಸೌಕರ್ ಬಲ್ಲಿ ಏನಾರಿ ಕಡಿಮೆ ಆಗೈತೆ ಅಂತೀನಿ. ಹೊಲ ಅದ, ಕಾರ್ ಗಾಡಿ ಅದ, ಅವ್ನವ್ನ ಮನೆ ಮುಂದ್ ನಾಲ್ಕೈದ್ ಗಾಡಿನೇ ಹಚ್ಚಾನ ನಂಗ ಆಗೈತೆ. ಅವ್ನವ್ನ ಒಟ್ ಮನಗಂಡ್ ರೊಕ್ಕ ಇಸ್ಕೊಂಡ್ ಅವ್ನವ್ನ ಕಳ್ಸ್ ಬಿಡುಮ ಅವ್ನಿಗೆ. ಏನ್ ಕಡಿಮೆ ಅವ್ನವ್ನ ಅವನಿಗರೇ ಅಪ್ಪ. ಅವ್ನವ್ನ ಮಗ ಅದಾನ ಅಂದಾನ, ಒಂದ್ ಹೆಣ್ ನೋಡ್ ಅಂದ ನನಗ. ಹೆಣ್ ನೋಡಿ ನಾ ಕೇಳ್ಕೇಶನ್ ಮನಗಂಡ್ ಬೊಲ್ಲ ಬಡದ ರೊಕ್ಕ ಇಸ್ಕೊಂಡ್ ಬಿಡುದು. ನಡಿ ಅವ್ನವ್ನ ಹೋಗಿ. ನಮ್ ಸಾವ್ಕಾರ ಇಲ್ಲೇ ಕೂತಾರಲ್ಲ, ಕುರ್ಚಿ ಹಾಕೊಂಡ್ ಕೇಳ್ ಬಾ ಹೋಗಿ ಜಲ್ದಿ. ಸರ್ ಹಿಂಗೆ ಕೂತಾನ, ಹಿಂಗೆ ಸತ್ತಾರ ಏನೋ ಅವನ ಮೂಲೆ ಕಾಲ್ ಹೊತ್ಕೊಂಡ್. ಅವ್ನವ್ನ ಏನ್ ಉಣಾಕಮ್ಮ ತಿನ್ನಾಕಮ್ಮ ಅವ್ನವ್ನ ಏನೈತಿ ಅವ್ನ್ ಬಲ್ಲಿ ಎಲ್ಲಾ ಐತಿ. ಅವ್ನವ್ನ ಹಿಂಗೆ ಕೂತಾನ, ಕೇಳುಂಬಾ ನಾವೇ. ಬಾ ಸಾವ್ಕಾರ. ಏನ್ ನಡ್ಸಿರಿ?
ಏ ಬಾರೋ,
ಏನ್ ನಡ್ಸಿರಿ?
ಏನಿಲ್ವ, ಸುಮ್ ಕೂತಿದ್ದೆ.
ಸುಮ್ ಕೂತಿರಿ?
ಹಾ.
ಹಾ ರೀ. ನಿಮ್ ಮಗ ಹೆಂಗ್ ನೋಡ ಅಂದಿದ್ರಲ್ಲ,
ಏ ಹೌದು, ನನ್ ಮಗ ನೋಡಿದ್ದೆ.
ಅದೇ ನೋಡಿನ್ರಿ.
ಯಾವ್ರಾಗ ಯಾವ್ರಾಗ?
ಆ ರೀ, ಇಲ್ಲೇ ಬಾಗೇಡಿ ರೀ.
ಬಾಗೇಡ ನೋಡಿ.
ಹಾ ರೀ.
ನನ್ನ ಹಿರಿ ಮಗ ಹೇಳಿ ಇಲ್ಲ, ನಾನು ಭಾಳ ದಿವಸ ಸ್ವಲ್ಪ ಭೇಟಿಯಾಗಿದ್ನಿ.
ಹಾ ರೀ. ಹಾ ರೀ, ಬೆಟ್ಟಾಗಿ ನೋಡ್ರಿ ಈಗ.
ಮತ್ತೆ ಆರಾಮಲ್ಲ?
ಮತ್ ಆರಾಮ್ ನೋಡ್ರಿ. ಏನ್ ನಡ್ಸಿರಿ?
ಮತ್ತೇನೇನಿಲ್ಲಪ್ಪ,
ಆರಾಮ್ ಐತ್ರಿ. ನಿಮ್ದೇನೋ ಕಾರ್ ಗಾಡಿ ಐತಿ.
ನಮ್ಗೇನೆಲ್ಲ ಉಣ್ಣಾಕ ತಿನ್ನಾಕ ರಗಡಿಡೋದ.
ಹಾ ರೀ.
ಆದ್ರ ನಮ್ಮ ಹಿರಿ ಮಗು ಒಂದು ಮದುವೆ ಆದ್ರ ನಮ್ ಜೀವನದಾಗ ಅಷ್ಟೇ ಸಾಕು.
ಹಾ ರೀ. ಹಾ ರೀ, ಅದೇ ನೋಡಿದ್ದಾರೆ ವರದಕ್ಷಿಣೆ ಅಂತ ಬೇಕತ್ರಿ.
ಕೊಡಲ್ಲ, ಅವ್ರಿಗೆ ಕೊಡ್ಬೇಕನ?
ಅವರು ಕೊಡ್ತಾರತ್ರಿ, ನೀವು ಕೊಡ್ಬೇಕತ್ರಿ.
ನಾವ್ ತೆರವು ಕೊಡ್ಬೇಕಾ?
ಹಾ ರೀ.
ಮತ್ತ ಹೋಗಿ ನಿನ್ ಮದುವೆ
ನಮ್ಮಲ್ಲಿ ಏನ್ರಿ ಯಾರ್ ಕೊಡಲ್ಲ ಅಲ್ಲ ಬಿಡೋರಿಲ್ಲ.
ಯಾಕ?
ಯಾರ್ ಕೊಡ್ತಾರ ಹೇಳ್ರಿ ನನ್ನ ಅಟ್ಟೋಗಿ.
ಇಲ್ಲಿ ಜಗತ್ತದ ಒಂದು ಮನುಷ್ಯ ಹುಟ್ಟಿಂದ ಆ ಮನುಷ್ಯನಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ದೇವರ ಒಂದು ಸೃಷ್ಟಿ ಮಾಡಿರ್ತಾನ.
ಹ್ಮ್ ಹ್ಮ್ ರೀ. ನಿಮಗ್ರಿ
ನಮಗೂ ಮಾಡ್ಯಾನ.
ಎಲ್ಲದ ನಿಮ್ಮೈತಿ ಹೋಯ್ತೇನ್ರಿ ನಿಗ್ರಿ?
ನಮ್ಗೆ ಹೋಯ್ತಲ್ಲ ಈಗ್ರಿ ಹೋಯ್ತು.
ಕಳ್ಸಿರ ಅಂದಂಗ ಆಯ್ತ್ರಿ ಮ್ಯಾಗ.
ಯಾವ ಮರ ಹರ್ಕೊಂಡು ನಮ್ನಿ ಜಡ್ಡಿಟ್ಟು ಜಡ್ನೆ ಹೋಯ್ತು.
ಜಡ್ನ ಹೋಯ್ತ್ರಿ.
ಹ್ಮ್.
ಏನ್ರ ಮಾಡಿರ?
ಏ ನಾ ಏನ್ ಮಾಡ್ಲು?
ಸಂತಕ್ ಬಾಗ್ಲ ಹಾಕ್ದವ್ರ ಹಾಕ್ದಂಗೆ ಆಗ್ತಲ್ರಿ ನೀವು ಹೋಗ್ತ.
ಆ ಬಕ್ಲಾಕಿ ಹೊಕ್ಕಾರ.
ಏ ಇಲ್ಲ ಸುಮ್ಮನೆ ಹೇಳ್ದ.
ಹಾ, ಮತ್ತೇನಿಲ್ಲ ನೋಡಪ್ಪ, ನೀ ಯಾಕ ಬಾಳ ಸ್ವಲ್ಪ ಭೇಟಿನೇ ಆಗಿಲ್ಲ.
ಹಾ ರೀ, ಮತ್ತೆ ನಡ್ಸಿರಿ? ಏ ಇಲ್ರಿ, ಊರಿಗೆ ಹೋಗಿದ್ದಾರೆ, ಅದಕ್ಕೆ ಇವತ್ತು ಬಂದೆ ನೋಡ್ರಿ.
ಹ್ಮ್ ಆದ್ರೂ ಒಂದರ ಊರ ಲಪಡ ಬಾಳ ಕಾಣ್ತಾ ಇದೆ ನಿಂದು.
ನಾ ಏನಿಲ್ರಿ.
ಆ ಆ ಸಂಧ್ಯಾಗ ಹೋಗಿ ಆ ತಲೆ ಅಡು ಅಡಿಗೆ ಮುದುಕಿ ಕೂಡ ಏನೇನೋ ಬೇಸ್ಕೊಂಡು ಕಲ್ಲು ಹೋಗ್ಕೊಂಡು ಬಂದಿ.
ಇಲ್ರಿ. ಹ್ಞೂ ರೀ.
ಆ ಹೇಳಿ, ಆ ನೀರಿಗೆಲ್ಲ ಸುಮ್ ಬರ್ಬೇಕು, ಹೌದಲ್ಲ?
ಯಾವಾಗ್ರಿ? ಹಾ ಹೌದು ಹೇಳ್ರಿ. ಹಾ ರೀ, ಹಾ ಹಾ ರೀ.
ಆ ನೀರಿಗೆಲ್ಲ ಸುಮ್ ಬರ್ಬೇಕಿಲ್ಲ.
ಕಲ್ ತಂದು ಕಡೆ ಬಂದಿರೇನ್ರಿ ನೀವು?
ಬಾಯ್ ಕೊಲೆ ನಿನ್ನ ಹೆಸರು ಹೇಳ್ತಾಳ ಆಕಿ ಮುದುಕಿ
ನಿಮ್ಮ ಹೆಸರು ಹೇಳ್ರಿ?
ನಿಂದು.
ನನ್ನ ಹೆಸರು ಸುಮ್ ಹೇಳ್ತಾರ ಬಿಡ್ರಿ ಅವ್ರೇನು.
ಹಾ, ಅಲ್ಲದೆ ಕಿತಾಪತಿ ಮಗನೇ ಏನಾದ್ರು ತಡಿ ದೊಡ್ಡದರ ಹೆಂತ ದೊಡ್ಡ ಮಾಡ್ತಿ. ಇಲ್ಲ ಜಗತ್ತಿನ ಒಂದು ರೀತಿ ನೀತಿ ಐತಿ ಇಲ್ಲಿ ನಿನಗ.
ಹ್ಮ್ ಏ ನಾ ಏನ್ ಮಾಡೀನ್ರಿ ಅಂತದು?
ಏನ್ ಅಂತ ಮಾಡಿವಲ್ಲ?
ಸೌಕರ್ಯ ಮನೆಯಲ್ಲಿ ಏನೋ ಕೈಕಾನ ಯಾರಿಗೆ ಕಲ್ಲು ಹೋಗಾಟ ಬಂದಿರತ್ತಲ್ರಿ,
ಹಾ, ಏ ಅವ್ರಿಗೆ ನಾನು ಒಂದ್ ಏನೋ ಹುಳ ಬತ್ತು ಹೊಲಕ್ ಹೋಗತಿದ್ದೆ.
ಮತ್ತ ಏನ ಆಯ್ತಂತ ನಿಮ್ ಮನೆ ಬಂದ್ ಚಪ್ಪಲ್ ಚಪ್ಪಲ್ ಹೊಡ್ದಾರತ್ರಿ.
ಆ ಹೋಗಿ ಬರೇನ ನನಗ ತಿಳ್ಕೊಂಡಾರ ಅವ್ರು.
ಹೌದೇನ್ರಿ?
ಹೋಗಿ ಬರಪ್ಪ ಕನ್ಯಾ ಏನ್ರ ಬಾ ಅಂತ ಹೇಳ್ಯಾರ ಹೆಂಗ
ಆ ಒಂದ್ ಎರಡ್ ಮೂರ್ ದಿವ್ಸ ಬಿಟ್ ಬಾ ಅಂದಾರಿ.
ಹಾ
ಎಲ್ಲಾ ಹೆಂಗೈತಿ ಕೇಳ ಅಂದಾರಿ. ಹೊಲ ಐತತ್ ಹೇಳಿನ್ರಿ,
ನೋಡು, ಹೊಲ ಮನಿ ರೊಕ್ಕ ಎಲ್ಲ ಐತಿ, ಆದ್ರ ನನ್ನ ಮಗ್ಗ ಎರಡನೇದ್ದಿದು ಸಂಬಂಧ ಫಸ್ಟ್ನೇದಾಕಿ ತೀರ್ಕೊಂಡಾಳ.
ಎಲ್ಲಾ ಐತತ್ ಹೇಳೇನ್ರಿ. ಹಾ ರೀ, ಹ್ಞೂ ರೀ. ಫಸ್ಟ್ನೇ ಚಿರ್ಕೊಂಡಾರ್ರಿ.
ತೀರ್ಕೊಂಡಾಳ ಒಂದು ಸಣ್ಣ ಹೆಣ್ಣು ಮಗು ಅದ.
ಹ್ಮ್ ಹಂಗ್ರಿ.
ಈಗ ಅವಂಗ ಮಾಡ್ಬೇಕಾಗ್ಯದ.
ಮತ್ತ ಅವ್ರು ನೋಡ್ರಿ ಹೆಂಗ್ರ ಏನ್ರ ಅಂದಾರಿ.
ಏನ್ ಏನ್ರ ಒಂದ್ರ ಹೆಚ್ಚಿನ ರೊಕ್ಕ ತಗೊಂಡವ್ರು ಏನ್ ಹೇಳ್ತಿ ಹೇಳು.
ಹಾ ರೀ, ನಾವ್ ಒಂದ್ ಐದ್ ಆರ್ ಲಕ್ಷ ರೂಪಾಯಿ ಕೊಡಾಕತ್ರಿ.
ಮನಿ ಮುಗ್ಸಾವ್ ನೀನು.
ಯಾಕ ನೋಡ್ರಿ, ನಿಮ್ಗೇನ್ ಏನ್ ಕಮ್ಮಿ ಐತ್ರಿ?
ಯಾ ಹೋಗ್ಬಿಡ್ಲೆ, ಒಂದ್ ತೊಲಿ ಬಂಗಾರ ಹಾಕ್ತೀನಿ, ತುಂಬಾ ಅರ್ಬಿ ಮಾಡ್ತೀನಿ.
ಏ ನನಗ್ರಿ ಐದ್ ತೊಲಿ ಬಂಗಾರ್ರಿ.
ಹಾ, ಒಂದ್ ಹೊಲೆ
ಒಂದ್ ತೊಲಿ ಏನ್ರಿ, ಬಿಡ್ ಬಿಡ್ರಿ ಅವ್ರಿಗೆ.
ಅದಕ್ಕ ನನ್ನ ಮಗ್ಗ ಒಂದು ಫಸ್ಟ್ನೇದ್ದು ತೀರ್ಕೊಂಡಾಳ, ಎರಡನೇದ್ದು ಬೇಕಾಗ್ಯದ, ಒಂದು ಹೆಣ್ಣು ಮಗು ಅದ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಆ ಆಸ್ತಿ ಎಲ್ಲ ಅವ್ರ ಹೆಸರಲ್ಲೇ ಹಚ್ತೇನೆ.
ಹ್ಞೂ ರೀ,
ಅದನ್ನೆಲ್ಲ ಹೇಳಿ ಸಜ್ಜು ಮಾಡ್ಕೊಂಡ್ ಬಂದೆಪ್ಪ ಅಂತ
ಹ್ಞೂ ರೀ. ನಂಗ್ ಒಂದ್ ಐದ್ ತೊಲಿ ಬಂಗಾರ ಕೊಡ್ಬೇಕ್ರಿ.
ಕೌರ್ಗಿಬ್ರು ಹಿಡಿದು
ಎದಕ್ರಿ? ಕಾರ್ ಗಾಡಿ ಐತ್ರಿ, ಬೈಕ್ ಹಚ್ಚಿರಿ ನೋಡ್ರಿ, ಅವ್ನ ನೋಡ್ ಮನಿ ಹೆಂಗ್ ಕಟ್ಸಿರಿ, ಒಳಗ್ ಎಸಿ ಅದಾವ್ರಿ ಅಟ್ ನೋಡ್ರಿ, ಮೆಕ್ಕೆಜೋಳ ಅಂತ ಹೆಂಗ್ ಹಚ್ಚಿರಿ.
ಅಂದ್ರೆ ನಮ್ಮ ಮನಿ ಸ್ವಚ್ಛನೆ ಮಾಡ್ಬೇಕಂದೆ ಅಲ್ಲಿ
ಏ ನಾ ಸ್ವಚ್ಛ ಮಾಡ್ರಿ.
ಹೋಗಿ ಎಲ್ಲ ಹೇಳಿ ಈಗ ಇದೇ ವಾರದಾಗ ಬಂದ್ ನೋಡ್ಕೊಂಡು ಹೋಗುತ್ತೇವು.
ಹಾ ರೀ, ಹಾ ರೀ,
ಮನ್ಸಿಗೆ ಬತ್ತಪ್ಪ ಅಂದ್ರ ಮದ್ವಿ ಮಾಡಿ ಕೈ ಬಿಟ್ಟು ಬಿಡೋಣ.
ಹ್ಮ್ ಹಾ ರೀ. ಅವ್ರು ಎಲ್ಲಾ ಕರ್ಕೊಂಡ್ ಬರ್ತೀನಿ ರೊಕ್ಕ ಅಂತ ಕೊಡ್ತೀರಿಲ್ರಿ?
ಯಾಕೆ ಹೊಲಕ್ ಹೋಗು.
ಯಾವಾಗ ಕೊಡ್ತೀರಿ?
ಹಾ, ಕೊಡ್ತೀನಿ ತಗೋರು, ಮದುವೆ ಆಗ್ಲಿ ಮೊದಲ.
ಯಾವಾಗ ಕೊಡ್ತೀರಿ?
ಹಾ,
ಹೌದ್ರಿ, ಆಯ್ತ್ ಹೇಳ್ರಿ, ಕೇಳ್ಕೊಂಬರ್ರಿ.
ನಮ್ಮ ಮನ್ಯಾಗಂತೂ ಚಾ ಮಾಡೋರು ಯಾರು ಇಲ್ಲ, ಅಲ್ಲೇ ಹೊರಗೆ ಹೋಟೆಲ್ ಕುಡಿಯಕತ್ತಿ ಹೋಗು.
ಹಾ ರೀ, ಹೌದ್ರಿ.
ಹಾ,
ಹಾ, ನಿಮ್ ಮಗ ಎಲ್ಲೋಗ್ಯಾನ್ರಿ?
ಯಾ ಹೊರಗೆ ಹೋಗ್ಯಾರ ಬರ್ತಾರ.
ಹೊರಗೇನೇನ್ರಿ?
ಹ್ಮ್,
ಹ್ಞೂ ರೀ. ಮತ್ತೆ ನಡ್ಸಿರಿ?
ಏನಿಲ್ಲ ನಡಿ ಹೋಗೋಣ ನಡಿ.
ಆಯ್ತ ಹೋಗುಮ್ರಿ.
ಕ್ರಿಕೆಟ್ ಆಡಿ ಆಡಿ ಬ್ಯಾಸರ ಆಗ್ಯದ ಅವನು, ಅದಕ್ಕೆ ಬಂದ್ ನೆಳಿ ಕೂತೀನಿ. ಯಾರು ತೋಟದಾಗು ಯಾರು ಕಾಣಲಾಗ್ಯಾರ, ಮನ್ಯಾಗು ಯಾರು ಅದಾರ ಏನಿಲ್ಲ, ಯಾರು ಕಾಣಲಾಗ್ಯಾರ. ಅಪ್ಪನು ಎಲ್ಲಿ ಹೋಗ್ಯಾನ, ಅಣ್ಣ ಎಲ್ಲಿ ಕಾಣಲಾಗ್ಯಾನ. ಯಾಕಂದ್ರ ಅಣ್ಣಗ ಒಂದು ವಿಷಯ ಹೇಳ್ಬೇಕಾಗಿತ್ತು ನಾನು. ಮನ್ಯಾಗಾರ ಅಣ್ಣ ಅದಾನ ನೋಡ್ತೀನಿ, ಏ ಅಣ್ಣ, ಇಲ್ಲೇ ಅದಾನಲ್ಲ ಮರೆ. ಬಾರೋ ಮರೆ, ಇಲ್ಲಿ ಬಾಲಿ, ಬಾ ಬಾಲಿ, ಸ್ವಲ್ಪ ಕೆಲಸದ ಬಾಲಿ.
ಹಾ ಬಂದೆ ಬಂದೆ ತಮ್ಮ.
ಬಾರೋ ಅಣ್ಣ, ಎಲ್ಲಿ ಹೋಗಿದ್ದಿ?
ಅಣ್ಣ ಇದಕ್ ಹೋಗಿದ್ದೆ ಅಣ್ಣ, ಊರಾಗ ಹೋಗಿದ್ದೆ ಅಣ್ಣ.
ಬಾ ಬಾ ಕುಂದ್ರ ಬಾಲಿ, ಸ್ವಲ್ಪ ಮಾತಾಡೋದು.
ಏನದನ ಅಂತ ಮಾತಾಡ್ದನ?
ಅಲ್ಲೋ ಅಣ್ಣ, ಎಷ್ಟ್ ದಿನ ಅಂತ ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ಕೊತ ಕುಂದಿರ್ತೇಣ. ಅಪ್ಪ ನನಗೆ ಏನ್ ಹೇಳ್ಯಾನ ಗೊತ್ತನು?
ಹ್ಮ್
ನಿಮ್ಮ ಅಣ್ಣಗ ಒಂದ್ ಮದ್ವಿ ಮಾಡಿಬಿಡಪ್ಪ, ಅವನು ಎಷ್ಟ್ ದಿನ ಅಂತ ಆಕಿನ ಮ್ಯಾಗ ತಪಸ್ಸಿಗೆ ಕುಂದಿರ್ತಾನ, ಇನ್ನೊಂದ್ ಮದ್ವಿ ಮಾಡಂತ ಹೇಳಕತ್ತಾನ.
ಹ್ಮ್
ಯಾಕಂದ್ರ ನಾ ಇನ್ನ ನೌಕರಿ ಆಗುತ್ತಾನ, ನಾನ್ ಮದ್ವಿ ಆಗುದಿಲ್ಲ, ಲೇಟ್ ಆಗತ್ ನಂದು.
ಆಯ್ತು. ಹ್ಮ್
ಅದಕ್ ನಾ ಇನ್ನ ಎಟ್ಟು ಹತ್ತು ವರ್ಷಕ್ಕದು ಎಟ್ಟು ಗೊತ್ತಾಗಲ್ಲ, ಇನ್ನೊಂದ್ ನೀ ಮದ್ವಿ ಮಾಡ್ಕೋ, ನಿನಗೂ ಜವಾಬ್ದಾರಿ ಬೀಳ್ತದ.
ಹ್ಮ್ ಹ್ಮ್
ನೋಡೋಣ, ಅಪ್ಪ ನನಗ ಮದ್ವಿ ಆಗ್ಲಿ ಆಗ್ಲಿ ಅಂತ ಅನ್ನಕತ್ತಾನ.
ಹ್ಮ್
ನಾನು ಸ್ವಚ್ಛ ನೌಕರಿ ಬರುತ್ತಾನ, ಮದ್ವಿ ಆಗುದಿಲ್ಲ.
ಹ್ಮ್
ನಾ ಇನ್ನ ಹತ್ತು ವರ್ಷ ಆದ್ರೂ ನಾ ಸಾಲಿ ಕಲ್ತು ನೌಕರಿ ತಗೊಳವ. ನಾ ಮತ್ತ ಒಂದ್ ವೇಳೆ ನನಗ ಅಲ್ಲಿ ಹುಡುಗಿ ಒಂದ್ ಸಟ್ ಆಯ್ತ, ನಾ ಅಲ್ಲೇ ಮದ್ವಿ ಮಾಡ್ಕೊಂಡ್ ಜೀವನ ಮಾಡ್ತೀನಿ.
ಹ್ಮ್
ನೀ ಒಟ್ಟ ಈ ಮದ್ವಿ ನೀ ಆಗ್ಬೇಕು, ಆಗ್ತಿ ಏನ್ ಅದನ್ನ ಹೇಳ ನನಗ.
ಹೆಂಗಾಗಿಲ್ಲ ಈಗಾಗಲೇ ಒಬ್ಬಾಕಿ ಮಗಳ ಅದಾಳ ನನಗ, ಅಂತದ್ರಾಗ ನನಗೆ ಹೆಣ್ಣು ಯಾರು ಕೊಡ್ತಾರಿ ಇಂತ ಮಗಳ ಅದಾಳ ಒಬ್ಬಾಕಿ.
ಅಣ್ಣ, ನೀ ಹಂಗ ನಂಬಿಕೆ ಇಡು, ಹಂಗ ಹಂಗ ಮಾತಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್
ನಿನಗೋಸ್ಕರ ಇದ್ದೇ ಇರ್ತದ ಭೂಮಿ ಮ್ಯಾಗ ಇರುದಿಲ್ಲನು, ಮಾಡ್ಕೋ.
ಇರ್ತಾವ
ಅಪ್ಪ ಇರ್ಲಿಲ್ಲ ಅಂದ್ರ ಅಪ್ಪ ನಮ್ಮನ್ ಕೈ ಬಿಟ್ಟು ಹೊಕ್ಕನ.
ಇರ್ತಾವಪ್ಪ, ಈಗ ಮಗಳದಲ್ಲ ಯಾರು ಕೊಡ್ತಾರ ನನಗೆ ಹೆಣ್ಣ?
ಕೊಡ್ತಾರೋ ಅಣ್ಣ, ಯಾರ ಎಲ್ಲಾದು ಒಂದ್ ಕೊಟ್ಟೆ ಕೊಡ್ತಾರ, ಮದ್ವಿ ಮಾಡ್ಕೋ.
ನೋಡನ್ ತಮ್ಮ, ಮುಂದೆ ವಿಚಾರ ಮಾಡೋಣ ತಮ್ಮ.
ಆಯ್ತು ನಡಿ, ಈಗ ಆ ಮನಿಗ್ ಹೋಗುನು, ಅಪ್ಪಗ್ ಭೇಟಿ ಆಗುನು, ಮನಿ ಮದ್ವಿ ಮಾಡ್ಕೊಳಕ ಸುದ್ದಾಗು.
ಹ್ಮ್
ನಾ ಮುಂದಿನ ಮಾತ್ ಮಾತಾಡ್ತೀನಿ ಅಪ್ಪನ ಜೋಡಿ. ಹಾ ಹಾ ಬಾ ಹೋಗುನು.
ನಡಿ ತಮ್ಮ, ನಡಿ ಹೋಗು ನಡಿ.
ಮೈ ಬಡ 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 ಮೈ ಇನ್ನ ನಿನ್ನ ಕಟ್ಟಿ ಕೆಲ್ಸಕ್ ಹೋಗ್ಬೇಕನ. ತಿನ್ನು ಬಡ ಬಡ. ಹ್ಮ್ ಹಿಡಿ. ಏನ ವರ್ಷನಾಗ ಯಾರು ಸು ಅಷ್ಟೇ ಏಕಿ ಚಂತನ್ ದುಡ್ಯಾಕ್ ಹೋಗ್ಬೇಕನ. ಹ್ಮ್ ಈಗ ಯಾರು ಇಲ್ಲ ಹೊಲ್ದಾಗ. ಬಡ ಬಡ ಮೈ ಹಿಡಿ. ಹ್ಮ್ ನೀ ಮ್ಯಾಲ್ ಗೋಡ್ ಮಾಡ. ಹ್ಮ್ ತಿನ್. ಹಾ ತಿನ್ ಹಿಂಗ. ಹಾ ತಿನ್ ಹಗರ ತಿನ್. ಹಾ ತಿನ್ ತಡಿ. ಬಡ ಯಾರ ಬಂದ್ರಂದ್ರ ನೀನು ಕಲಿಗಿಲ್ ಹೆಟ್ಟು ಕಳಿಸ್ತಾರ ನೋಡ್ ಇಬ್ಬರ್ನು. ತಿನ್ನು ಗಿಡ ಮುರ್ದನ್ ಈಗ ಯಾರ ನೋಡಿದ್ರ ಆತ. ಮತ್
ಯಾರ್ನಿ
ಇಲ್ರಿ ಸುಮ್ಮ ಆಡ ಮಿಸ್ಸಾಕ್ ಬಂದಿನ್ರಿ ವಡ್ಡಿಗೆ.
ಯಾರ್ನಿ ಹೇಳೋರ್ ಕೇಳೋರ್ ಇಲ್ಲೇನು?
ಏ ಇಲ್ರಿ ಯಾವಾರ ಯಾಕ್ರಿ?
ಏನ್ ಯಾಕ ಇಲ್ಲಿ ಮೈಸುದ ನಮ್ ಸಾವುಕಾರ ಹೊಲ್ದಾಗ?
ಏ ಹೊಲ ಏನ್ರಿ ವಡ್ಡಿಗೆ ಸುಮ್ ಬಾರಿ ಗಿಡ ನಾವ್ ಇದು ತಿನ್ನತೈತ್ರಿ, ತಪ್ಲ ತಿನ್ನತೈತಿ.
ಯಾಕ
ಸುಮ್ಮ ಗಿಡ ಮುರ್ದತ್ರಿ ಮಳೆಗಾಲದ ಸುಮ್ಮನೆ ಒಂದಿರ್ತ.
ಆ ಕಡೆ ಅಡವೆ ಕರ್ಕೊಂಡ್ ಹೋಗ್ಬೇಕೇನ್ ಇಲ್ಲೇ ಕರ್ಕೊಂಡ್ ಬರೋದೈತೆ ಅನ್ನೋದು?
ಏ ಇಲ್ಲೇ ವಡ್ಡಿಗ್ರಿ ಸಾವ್ಕಾರ, ಹಂಗ್ಯಾಕ್ರಿ ಅದೇ
ಏನೇನ್ ಒಡ್ಡಿಗೆ ಏನೋ ಮುಂದ
ಹೇಳ್ರ ನಿಮ್ ಸಾವ್ಕಾರಿಗೆ ಒಂದ್. ಇಲ್ಲ ಹಂಗ್ಯಾಕ್ ಮಾಡ್ತೀರಿ?
ಏ ನೀನ
ತಿತ್ತೀರಂದ್ರ ನೀವಟ್ ಹಿಡ್ರಿ.
ಏ ನೋಡ್ ನೋಡ ನಮ್ ಸಾವುಕಾರ ಮುಂದ
ಏ ಇಲ್ಲ ಬರ್ರಿ ಈ ಕಡೆ, ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ, ನೆಳಾಗ್ ಬರ್ರಿ, ಈ ಕಡೆ ಈ ಕಡೆ ಬರ್ರಿ ಈ ಕಡೆ.
ಕೇಳ್ತೀರೇನ್ರಿ ನೀವು? ನಿನಗ ಯಾಕ ಹೇಳೋರು ಕೇಳೋರಿಲ್ಲ?
ಏ ಇಲ್ರಿ ಹಂಗ್ಯಾಕ್ ಬಂದಿದ್ ಆಡೈತ್ರಿ ಮಯಾತತಿ.
ನಿಂದ ಆಗೇತೇನು ಮಗನ?
ಏನ ಏ ಇಲ್ರಿ ನಮ್ಮನ್ಯಾರ ಅಕ್ಕಾರ ನಾವ್ ಬೋಡ್ರ ಮಕ್ಕಳ್ರಿ ಮೊದ್ಲೇ.
ಹಂಗಾರ ನಾನ್ ಹೇಳಿದ್ ಮಾತ್ ಕೇಳ್ತೀರೇನ್ರಿ?
ಏನ್ ಕೇಳ್ಬೇಕ್ರಿ?
ಎಲ್ಲಾನು ನಿಮ್ದೇ ಆಕತಿ, ಎಲ್ಲಾ ನಿಮ್ದೇ. ಆಡ್ ಕೈದೆ ಬಿಡ್ತೀನಿ.
ಇವ್ವ ಅಂತದೇನ್ರಿ?
ನಮ್ ಸಾವ್ಕಾರದ ಅವ್ನ ಮಗ ಅದಾನ, ಮೊದ್ಲಿನ ಹೆಂಡ್ ಸತ್ತ ಅವ್ನ ನಗ್ನಾಕೇನಿ.
ಅಲ ಅಲ್ಲ ನಮ್ಗೆ ಗಾಡ್ ಸತ್ತವಂಗ್ ಕೊಡ್ಬೇಕಂತ ಮಾಡ್ರಿ.
ಏ ಕಾಣ ಸತ್ತಿಲ್ಲ, ಏನ್ ಸತ್ತಾಳ?
ಏನ್ ಸತ್ತಾಳ್ರಿ? ಹ್ಮ್
ನೀ ಹೂ ಅಂದ್ರ ಲಗ್ನ ಮಾಡ್ಸೇ ಬಿಡ್ತೀನಿ ನೋಡ್ ಆರ್ರೆ.
ಇವ ಲಗ್ನ ಮಾಡಿಸ್ತೀರಿ?
ಹ್ಮ್, ಈಗ ಹುಡುಗರ ಮನಗಂಡ ಅದಾನ, ನೌಕರಿ ಐತಿ, ಇಲ್ಲಿ ಹೊಲದ ಮಾಲಾಕ್ತಿ ನೀನೇ ನೋಡು.
ಅಲ್ರಿ, ನಮ್ಗೆಲ್ಲ ಬೋಡ್ರಿ, ಯಾರ ಮದ್ವಿ ಅಕ್ಕಾರಿ, ನಮಗೆಲ್ಲ ಎದಕ್ ಅಕ್ಕಾರಿ?
ಏ ನೀ ಹೂ ಅನ್ ಬರೇ, ನೀನು ಹೇಳಿ ಹೇಳಿ ಹೂ ಅಂತೀನಿ.
ಇವ್ ಏನ್ ಮಾಡ್ರಿ, ಕನ್ಫ್ಯೂಸ್ನಾಗ ಹಿಡಿತಲ್ರಿ.
ಏನ್ ಕಂಪಿ ಹಿಡಿತು?
ಇರಾಕ ಒಂದ್ ಆಡೈತ್ರಿ, ಆಡಿಗ್ ನಾ ಹೆಸರು ನನಗ ಆಡ
ಏ ಆಡ್ ಅದು ನೂರೆಂಟು ಆಡ್ ಬರ್ತಾವ ಹೇಳ ಅಲ್ಲಿ ನೌಕರಿ ಮಾಡ್ಕೊಂಡು.
ಗೊತ್ತೈತ್ರಿ.
ಏನು ನೀವು ಹೂ ಅಂದ್ರೆ ನಾನು ಒಂದ್ ಸ್ವಲ್ಪ ಏನ್ರ ಸಿಗ್ತದ?
ಏನ್ ಮಾಡ್ರಿ, ನಿಮ್ ಸಲುವಾಗಿ ನನ್ನ ಬಲಿ ಕೊಡ್ಬ್ಯಾಡ್ರಿ ಮತ್ ಈಗ ಹೇಳ್ತಾವ್ರಿ.
ಏ ಇಲ್ರಿ ನಾವೇನು
ಆಯ್ತಾಳ್ರಿ, ನೀವ್ ಎಟ್ಟಾಗ್ಲಿ ದೊಡ್ಡವ್ರ ಅದಿರಿ. ಆ ನಮ್ಮ ಆಡಿ ನಮ್ಮ ಆಡವಂತ ತಗೊಂಡ ಬರಕ್ರಿ ಮತ್ ನಾ.
ಏ ಹತ್ತು ಆಡ್ ತಂಬರ್ರಿ, ಗುದ್ದಾಕೆ ಬರ್ತೇನೆ.
ಏ ನೀನು ನಿಕಾಲಿನ ಮಾಡ್ತೈತಿ, ಬಾಳ ಬೇರಿಕೈತ್ರಿ.
ಹೆಂಗ್ ಹುಡುಗಿ ನಾಳೆ ಬರ್ತೀಯ ತಯಾರಾಗ್ಯಾಲಿ?
ಇವ್ವ ನಮ್ಮ ಆಡ ಹೆಂಗ್ ಮಾಡ್ರಿ ನಾ?
ಏ ಆಡ ತರಕತ್ತೇವು.
ಹಾಗಾದ್ರೆ ನೀ ಆಡ ಕಾಯ್ಬೇಕು ನೋಡ.
ಏ ಅವನು ಅವನಪ್ಪ ಏನ್
ಕಾಯ್ದಂದ್ರ ಬರ್ತನು
ಏ ಆಯ್ತು, ನೀ ನಾಳೆಗೆ ಅಲ್ಲಿ ತಯಾರ ಬಾ.
ಗೊತ್ತದ್ ಮಾತ್ ಹೇಳ್ತನ, ದೂರ್ ಬಾ, ಈ ಕೈ ಕಡೆ ಬಾ.
ಏ ಹೇಳಕತ್ತೀನಿ, ಏನ್ ಹೇಳ್ತಿ?
ಹಾ ಹೇಳ ಹೇಳ.
ನಾಳೆಗೆ ಸಾವ್ಕಾರ ಮನಿ
ಹಾ ಗೊತ್ತಾಯ್ತದ.
ಸಾವ್ಕಾರ ಮನಿ ಬಾ.
ಹ್ಮ್
ಎಲ್ಲ ನಿಂದೆ ನೋಡಿದು ಹೊಲ ಇನ್ ಮುಂದ.
ಆಯ್ತಾಳ.
ಅವನ್ ಮದ್ವೆ ಆತ್ರ ಅವನ್ ಮಗನ
ಹಾ ಅವನಾಗ್ಲಿ ಅವನ ಮಗನಾಗ್ಲಿ ನೀನಾಗ್ಲಿ ಅವನ್ ಮಗನ.
ಮಗನ ನಾನು ಏನ್ ಮಾಡಕ್ಕೆ?
ಹ್ಮ್ ನನಗ ಒಟ್ಟ ನಿಮ್ಮೆಲ್ಲ ಮನಸ್ಸಾಗಿತ್ರಿ.
ಹಾ ನಮ್ ತಂದ್ ಏನ್ ಮಾಡೋರಿ?
ನೀವ್ ಚ ನೋಡಾಕ್ ಚಂದ ಇದ್ರಲ್ಲ, ಹೈಟ್ ಇದ್ರಿ,
ಬ್ಯಾಡ್ರಿ, ನಾವ್ ನಾವ್ ಬ್ಯಾಡ್ರಿ, ಇನ್ನೊಬ್ರು ಅದಾರ ಹೇಳ್ರಿ.
ಅದಾರ್ರಿ.
ಆಯ್ತು ನಾಳೆ ಬಾ. ಏನ್ ಹೇಳ್ತೆ?
ಹ್ಮ್ ಆಯ್ತ, ಗುತ್ತ ಗುತ್ತ ಹೋಗ ಹೋಗ.
ನಾಳೆ ಬಾ ಜಲ್ದಿ.
ಹಾ ಆಯ್ತಲ್ರಿ. ಅಲ್ಲ, ಈ ಅಣ್ಣಾರೇ ಹೇಳುದು ಒಂದ್ ಲೆಕ್ಕಕ್ಕ ಬಾಳ್ ಚಲೋ ಅನ್ಸುತ್ತೆ. ನಮ್ಮಂತ ದೊಡ್ಡ ಮಕ್ಕಳು ಯಾರ ಮಂದಿ ಹೋಕಾರ ಏನ್ ಕಾಲ್ನಾಗ? ಆ ಅದೇ ಅಂತಾರ ದೈವ ಬಾಕಲ್ ಬಂದಂಗ ಆಗೇತ್ ನಮ್ದ. ಅನಿವಾರ್ಯ ಚೇಂಜ್ ಆದಂಗ ಕಾಣಿಸ್ತೈತಿ. ದೊಡ್ಡ ಬಾರಿ ಸಾವ್ಕಾರ ಶ್ರೀಮಂತರದಾರತ್ತ, ನೌಕರಿ ಐತತ್ತ, ಏನೋ ಹೇಳತ್ತಾನ. ಸುಮ್ ಹೂ ಅಂದ್ರ ಚಲೋ. ಹೆಂಗ ನಮ್ಮ ಅಕ್ಕಂಗ ಯಾರಿಗೂ ಮೆಟ್ಟಿಗದ್ದಂಗ ಆಕತಿ, ನಾನು ಮೆಟ್ಟಿಗತ್ತಂಗ ಹಾಕ್ತೀನಿ. ಒಂದ್ ಆಡಿಗೆ ಒಂದ್ ಇದು ಸಿಕ್ಕಂಗ ಆಕತಿ, ನಿಧಿ ಸಿಕ್ಕಂಗ ಆಕತಿ. ನಡಿ, ಯಾಕಂದ್ರೆ ನಡಿ, ಒಡ್ಡಿಗೆ ಹೋಗು ನಡಿ.
ಏ ಹುಡುಗಿ, ಈ ಹೊಲ ಏ ನಿಮ್ಮ ಅಪ್ಪನ್ ಮಾಡಿ ನಿಮ್ಮ ಅವ್ವನ್ ಮಾಡಿದ್?
ಗೌಡ್ರ ಬಾಯ್ ತಕೊ ಮಾತಾಡ್ರಿ.
ಆ ನಮ್ಮ ಹೊಲ್ದಾಗ ಬಂದ್ ಆಡ್ ಬಿಟ್ಟು ಬಾರಿ ಗಂಟಿ ತಿನ್ಸಾಕತ್ತಿ, ಮತ್ತ ಮೇಲಾಗಿ ಮೆಕ್ಕೆಜೋಳನು ತಿನ್ಸಿ
ಏನಾದ್ರು ಒಂದ್ ಏನಾದ್ರು ಒಂದ್ ತುಟಕ್ ಏನ್ ತಿಳಿಸಿದ್ರ ನಿಮ್ಮನ್ನ ಎಲ್ಲಾ ನಿಮ್ದ ಏನ ಬಳ್ಕೊಂಡ್ ಹೊಂಟತನ?
ಮತ್ ಏನು ಯಾರು ಹೇಳೋರು ಕೇಳೋರು ಯಾರು ಇಲ್ಲ ನಿನಗ.
ಎಲ್ಲ ಹೇಳೋರು ಕೇಳೋರು ಇದ್ರಿ ಏನೋ ನಿಮ್ದೆಲ್ಲಾ ತಗೊಂಡ್ ತಿಂದಾರ ಹೋಗ್ತಾರೆ ಹೋಗೋರಿ.
ನಡಿ ಚೆನ್ನಾಗಿ ಹೋಗ ಕಡೆ ತಿರ್ಕೊಂಡು. ಏನ್ ಇಲ್ಲಿ ಬಂದ್ ಕೇಸಿ ಇಲ್ಲಿ ಬಾರಿ ಗಂಟಿ ಮೆಕ್ಕೆಜೋಳ ಏನ ನಿನ್ ನಿಂದ ಮಾಡಿ ಏನಿದನು ಹೊಲ?
ಹ್ಮ್ ನಂದ್ಯಾಕ್ ಮಾಡ್ಲ ಒಂದ್ ತಿಂದ್ರಿ ಏನಾಕತ್ರಿ ಗೌಡ್ರ?
ಆ ಚೆನ್ನಾಗಿ ಹೋಗ ಕಡೆ.
ಏನ್ ಒಂದ್ ಇಪ್ಪತ್ ಆಡ ತಂದೇನ್ ಕುರಿ ಗಿಡಿ ಮೇಸಾತು.
ಆ ಏನ್ ಇರಲಿಕ್ಕ ಎಸ್ ಇರ್ಲಿಕ್ಕ ತಿರ್ಕೊಂಡ್ ಹೋಗ ಕಡೆ.
ಹ್ಮ್ ಒಟ್ಲ ನಿಮ್ಮದು ಇದ್ದಾವ್ರಿ ಒಂದ್ ಆಡ ಏನ್ರ ತಿಂದ್ರ ಏನ್ ಆಕತ್ ನಿಮ್ಗ?
ಯಾ ಆಡ್ ತಿರ್ಕೊಂಡ್ ಹೋಗತ್ ಹೇಳಾಕತ್ತಿ ನಿನಗ.
ಮೊದಲ್ ನಾಟಕ ಮಾತಾಡ್ರಿ ಗೌಡ್ರ ನೀವು. ಹೇಗೆ ಹೋಗ ಬಾರ ಇದ ಪದ್ಧತಿ ಕಲ್ತೀರ ನಾವ್ ಮತ್ ಊರಾಗ ದೊಡ್ಡ ಹಿರಿಯರತ್ ನೀವು, ದೊಡ್ಡ ಗೌಡ್ರತ್.
ಏನ್ ಮಾತಾಡ ಮತ್ ನಮ್ಮ ಹೊಲ್ದಾಗ ಬಿಟ್ಕೊಂಡ್ ಕೇಸಿ. ಹಾ ಹೌದು, ಹಿರಿಯರ್ ಅಂತೇಳಿ ನೀವು ಇಲ್ಲಿ ಆಟ
ಹಾ ಏನ್ ಒಂದ್ ಆಡ ಮೇಷರ್ ಏನ್ ನಿಮ್ದೇನದು ಎಲ್ಲ ಏನ್ ಕಸ್ಕೊಂಡ್ ಗಿಸ್ಕೊಂಡ್ ಹೋಗ್ತಾನೆ?
ಏ ಕನಕಿಲ್ ಹೋಗ ಹೋಗ.
ಏ ನೀನಂತರ ಹೋಗ ಹೋಗ್ತೆ ನಡಿ.
ಹಾ ನೀ ಹೋಗ್ ಮೊದಲ. ಅಲ್ಲಿ ಬಂದ್ ಕೇಸಿ ಇಲ್ಲಿ ಬಂದಾಳ ಇಲ್ಲಿ.
ನೀನು ಗೊತ್ತಿತ್ತು ಮತ್ತ ಆಡ.
ಏನ್ ಗೊತ್ತ, ಹೋಗ ತಿರ್ಕೊಂಡ್ ಹೋಗ.
ಸಿಕ್ಕಿ ಸಿಗ ನೀ ತಿನ್ನಾದಿ ಸಾವ್ಕಾರ ಬಂದ್ ಎಡಕ್ಕೆ ಲಬ ಹೊಯ್ಕೊಳತಾನ. ಬಾ ಹೋಗೋಣ ಮನಿಗೆ ಬಾ ಸಾಕಿನ. ನೀನು ನನ್ನ ಮಾತ್ ಕೇಳ, ನಾ ಸಾವ್ಕಾರ ಮಾತ್ ಕೇಳ, ಬರಬ್ಬರಿ ಕುಡಿಯವ. ಬಾ ಬಾ ಜಿಗಿ.
ನಡಿಯಪ್ಪ.
ಎದ್ದತಾನ ರೀ ಅದು ಬರುದು.
ಈಗ ತಡ ಆಯ್ತಪ್ಪ.
ಆಯ್ತು ಬರ್ಬರ್ರಿ ಜಲ್ದಿ.
ಹಂಗರಿ. ಹಾ, ಏ ಕುಂದ್ರಪ್ಪ.
ಕುಂದ್ರಿ
ಹಾ.
ಕುಂದ್ರಿ, ಬರ್ತಾರೆ ಕರ.
ಅಬ್ಬಾ.
ಈ ಕಡೆ ಬರ್ರಿ.
ಇಲ್ಲೇ ಕುಂದಿರ್ತೀನಿ ನೋಡ್ರಿ.
ಆಯ್ತ್ ಕುಂದ್ರಿ. ಹಾ ರೀ.
ಏ ಇದ ಕನ್ಯಾ ಕರ್ಸು.
ಕರ್ಸ್ ಹುಡುಗಿ.
ಏ ಇಳಿದು ಬಾ ತೆಳಗ.
ಏ ತಡ್ರಿ, ಕರ್ಸ್ಬೇಕ ಬೇಡ.
ತೆಳಗ ಅಲ್ಲ.
ಎದಕ್ರಿ?
ಬಾ ಬಾ.
ನಾ ಕಾಣಂಗಿಲ್ರಿ ಮತ್ ಅದಕ್ ಕರ್ಸ್ತೀನಿ ತಡ್ರಿ.
ಕಾಣಕತ್ತಿ ಬಾರೋ.
ತಳಗಿಳಿದ್ ನೋಡ್ರಿ.
ಬಾ.
ಏ ನಿನ್ನೇನ್ ಆಗ್ತೈತ್ರಿ, ಹೆಣ್ ಕೊಡಲ್ಲ ನೋಡ್ರಿ ಇಲ್ಲಿಕಂದ್ರ.
ಇಲ್ಲಿ ಇಲ್ಲಿ. ಏ ಇಲ್ಲಿ ಬಾರೋ ಮಾರ್ರೆ.
ಏನ್ ಮಾಡ್ಬೇಕು?
ಕರ್ಕೊಂಡ್ ಬಾ.
ಏನು ಮಾತಾಡ್ದಾನ ನೀವು?
ಆ ಹಾ ಬಾ ಅತ್ ಬಾ. ಹಾ ನೋಡ್ರಿ. ಹಾ ಕುಂದ್ರವ ನೋಡ್ರಿ ಹುಡುಗಿನ ಚಂದ ಅದಾರಿ.
ಏ ಚಂದ ಅದ. ಹಾ.
ನಿನಗ ಹೆಂಗ ಒಪ್ಪಿಗೆ ಬಂದೈತಿ?
ನೀವ್ ಹೆಂಗ್ ಕೇಳ್ತೀರ ಹಂಗ್ರಿ?
ಹುಡುಗ್ಯಾರ್ರಿ? ಹ್ಞೂ ಏ ಅವನೇ ಏನ್ರಿ?
ಹುಡುಗಿನೇ. ಹಾ.
ಮತ್ತ ಅವ್ರ ಯಾರ್ರಿ?
ಮಗಳು.
ಮಗಳ್ರಿ?
ಹಾ.
ಹೌದ್ರಿ. ಹಾ ಏ ಹೌದಲ್ರಿ, ನಾ ಕೇಳ.
ಹಾ, ನಿಮ್ಗೆ ಹೇಳವಲ್ಲ ಮರ. ಹಾ.
ಹಾ ರೀ. ಮತ್ ಹೆಂಗಂದ್ರಿ?
ಏನಿಲ್ಲ, ನಮಗಂತೂ ಒಪ್ಪಿಗೆ ಐತಿ.
ಹ್ಞೂ ರೀ.
ಮತ್ತೆ ಹುಡುಗಿ ಒಪ್ಪಿಗೆ ಆಗಿದ್ರೆ ಕೇಳಲ್ಲ.
ನಿನ್ ಒಪ್ಪಿಗೆ ಆಗೈತಾ?
ನೀವ್ ಹೆಂಗ್ ಹತ್ತೀರ ಹಂಗ್ರಿ ರೀ?
ಹ್ಞೂ
ಆಯ್ತು ತಗೋರಿ, ಇದೇ ವಾರದಾಗ ಲಗ್ನ ಮಾಡ್ಕೊಂಡು.
ಹ್ಞೂ ರೀ. ಮತ್ತ ರೊಕ್ಕ ಅಂತ ನಮ್ ಬಲ್ಲಿ ಇಲ್ರಿ.
ಆಯ್ತು ತಗೋರಿ, ನಿಮ್ಗೆ ಏಟ್ ಬೇಕಾದ್ ಕೊಡ್ತೇವತ್ತ.
ಕೊಡ್ತೀರಿಲ್ರಿ?
ಹಾ, ಕೊಡ್ತೇವ್ರಿ.
ಹಾ ರೀ.
ಹಾ, ಬರೋಣ್ರಿ.
ಹಾ ರೀ.
ಹಾ.
ತಂದಿಲ್ಲೇನ್ರಿ?
ಎಲ್ಲ ತಂದೇವಿ, ಎಲ್ಲ ಕಾರ್ನಾಗ ಮಾಡ್ಕೊಂಡ್ರೆ ನೋಡ್ರಿ.
ಏ ಏನ್ರಿ, ಆಯ್ತು ರೀ.
ಹಾ.
ಹಾ ರೀ.
ಹಾ, ಬರ್.
ಮತ್ ಫೋನ್ ಹಚ್ಚ ಹೇಳ್ರಿ.
ಹಾ, ಯಾಕಂದ್ರೆ
ಹಾ ರೀ.
ಹೋತೀವ್ರಿ ನಾವು.
ಹ್ಞೂ ರೀ. ನೀ ಮನೆ ಹೆಂಗಿರ್ಬೇಕು ಗೊತ್ತೇನು?
ಹೆಂಗಿರ್ಬೇಕ್ರಿ?
ಅದ ಆ ಕೂಸಿಂದು ಆ ಗಂಡನ್ ಮೂರ್ ದಿನದಾಗ ಎಡಕ್ ಮುರಿದ್ ಬಿಡ್ಬೇಕು ನೋಡು ಸುರ್ದು.
ಯವ್ವ.
ಹೇಳಿದ್ರ ಕೇಳಿ, ನಿಮ್ ಮನಿ ಯಜಮಾನ್ತಿ ನೀನೇ ಅದ.
ಹಾ ಹಾ ರೀ.
ಹೊಲ ಅಂತ ಎಲ್ಲಾ ನಿನ್ ಮ್ಯಾಗ ಐತಲ್ಲ ಈಗ.
ಹಾ ರೀ.
ಎಲ್ಲ ಹೆಂಗಂದಿ ಹಂಗಂದಿರ್ಬೇಕ್ ಬಾ ನೀ.
ಆಯ್ತಾರ, ನೀವ್ ಹೆಂಗ್ ಹೇಳ್ತೀರ ಹಂಗಾರಿ.
ಇದೆ ನೋಡ್ ಸೌಕರ್ಯ ಅವ್ರ ಮನಿ.
ಯವ್ವ, ಬರೀ ನಾಯಿಗಳು ತುಂಬಾವಲ್ರಿ.
ಏ ಅವ್ರು ಎದಕ್ಕೆ ಐತಾರ ಬಾ, ಮನಿ ಕಾಯಕ್ ಕೂತಿರ್ಬೇಕು.
ನಾಯಿಗಳು ಮನಿ ಕಾಯ್ತಾರ್ರಿ.
ಹ್ಮ್ ಸೌಕಾರ ಬಾಳ ಗಳಿಸಿಟ್ಟಾನ, ನಮಗೊಂದ್ ಸ್ವಲ್ಪ ಕೊಡುವ.
ಕೊಡೋಣ್ರಿ, ನಿಮ್ಗೆ ಹಚ್ಚಿನನ್ರಿ ನಡ್ರಿ.
ಈ ಮನೆ ಹೆಂಗಿರ್ಬೇಕಂದಿನಿ ಸೌಕಾರ ಕರ್ಕೊಂಬಂದಿ ನೋಡ್ರಿ.
ಹಾ, ಆಯ್ತು ಹೋಗ್. ಏ ಬಾಬು, ಹೋಗ್ ಕರ್ಕೊಂಡು ಹೋಗಿ, ನನ್ನ ಮಕ್ಳು ಬಂದಾರ.
ಹೋಗಾರ ಅವ.
ಬಾರಪ್ಪ, ಮತ್ತೇನು?
ಲಕ್ಷ್ಮಿ, ಈ ಮನ್ಯಾಗ ಹೆಂಗ್ ಬೇಕಾದಂಗಿರು, ಒಟ್ ಏನು ನಿನಗ್ ತೊಂದರೆ ಮಾಡಿ ಕೊಡಲ್ಲ. ಆದ್ರ ನನ್ ಮಗಳಿಗೆ ಏನು ತೊಂದರೆ ಇಲ್ಲಾರ್ದಂಗ ನೀನ್ ನೋಡ್ಕೋಬೇಕು ಮುಂದ.
ಆಯ್ತವ್ರಿ, ನಿಮ್ ಮಗಳಿದ್ರೆ ನಮ್ ಮಗಳಿದ್ದಂಗ್ರಿ. ಯಾಕೆ ಇನ್ ಮುಂದ್ ಹೆಂಗ್ ಬೆಳಿತಾವ ನೋಡ್ರಲ್ಲ. ನಡಿ ಒಳಗ್ ಹೋಗೋಣ ಬಾ. ನಾ ನಿಮ್ ಮದ್ವಿ ಆಗ್ಬೇಕಂದ್ರ ಬಾಳ ಪುಣ್ಯ ಮಾಡಿ ನೋಡ್ರಿ ಗೌಡ್ರ.
ಹೌದಾ?
ಹಾ ರೀ.
ಆಗಿದ್ದಾಗ್ಯದ ಹೋಲ್ ಬಿಡು.
ಹೌದ್ರಿ. ಅಲ್ಲ, ನೀವು ಬೆಡ್ರೂಮ್ ಬರಾಕ ಈ ಹುಡುಗಿ ಯಾಕೆ ಇಲ್ಲಿ?
ಮಗಳ ಮತ್ತಕಿ ನಮ್ ಜೋಡಿ ಇರ್ಲಾರ ಇಲ್ಲಿ ಎಲ್ಲಿ ಹೋಗ್ಬೇಕಿ? ಹೊರ ಕುಂದ್ರಬೇಕ ನೀ ಕೊಬ್ಬೇಕಿನಿ?
ಅಲ್ಲ, ಮತ್ ಬೆಡ್ರೂಮ್ದಾಗ ಆಕಿನ್ ಕರ್ಕೊಂಡ ಬರ್ತೇನ?
ಮತ್ ತಾಯಿಂದಿಂದ ಮತ್ತಕಿ ಕರ್ಕೊಂಡ್ ಕುಂದ್ರಬೇಕು, ಮತ್ ತಂದೆ ತಾಯಿ ಜೋಡಿ ಇರಕಿನಿ ಅಕ್ಕಿ.
ನನಗ್ ಒಂದ್ ಮಾತು ಮಾತಾಡಕ್ ಹೋಗ್ಬ್ಯಾಡ್ರಿ, ಈ ಹುಡುಗಿ ಇರ್ಬಾರ್ದು ಇಲ್ಲಿ.
ಇಲ್ಲೇ ಕುಂದ್ರು, ನಾನೇ ಎದ್ದು ಹೋಗ್ತೀನಿ.
ಯಾಕ ಆರಾಮದಿರಿ?
ಆರಾಮದೇವಲ್ರಿ. ಆದ್ರೂ ನಮ್ಮ ಅಣ್ಣನ ಕೈ ಹಿಡಿದು ನೀವು ಹೆಂಡತಿಯಾಗಿ ಬಂದ್ರಲ್ಲ, ನನ್ನ ಬಾಳ ಸಂತೋಷ ಆಗ್ಯದ್ರಿ.
ಹ್ಮ್ ನಿಮಗಿಂತ ಹೆಚ್ಚು ನನಗ ಸಂತೋಷ ಆಗೇತ್ರಿ.
ಯಾಕ್ರಿ?
ಯಾಕಂದ್ರ ನಿಮ್ ಅಣ್ಣನ್ ನೋಡಿ ಬಂದಿಲ್ಲ ನಾ. ಯಾವಾಗ ನೀ ಆಡ ಕೈಯಾಗ ನನ್ ಜೊತೆ ಜಗಳ ಮಾಡಿದ್ವಿ, ಅವಾಗ ನಿನ್ ಮ್ಯಾಲ ಮನಸ್ಸಾಗ್ ಬಂದಿಲ್ಲ.
ಅಂದ್ರೆ ಇನ್ನ ಅದು ಶೇಡ್ ಇಟ್ಟಿರಿ ಅನ್ನಂಗಾಯ್ತು.
ಸೇಡಲ್ಲ, ನಿನ್ ಮ್ಯಾಲಿನ ಪ್ರೀತಿ ಅದ.
ಅತ್ತಿಗೆ ಏನ್ ಮಾತಾಡಕತ್ತೀರಿ ನೀವು?
ಅದೆಲ್ಲಾ ನನ್ಗೇನು ಹೇಳಕ್ ಹೋಗ್ಬೇಡ.
ಅತ್ತಿಗೆ ಅಂದ್ರ ತಾಯಿ ಸಮಾನ ಅಂತ ತಿಳ್ಕೊಂಡಿ ನಾನು. ನಮ್ಮ ಮನೆಗೆ ನಂದಾದೀಪ ಆಗಿ ಬೆಳಗಾಕಕ್ ಬಂದಿ ಅಂತ ನಾ ತಿಳ್ಕೊಂಡಿ ನನ್ನ.
ನಿನಗ್ ಗೋಳ್ ಮಾತ್ ಕೇಳಕ್ಕ ನಾ ಬಂದಿಲ್ಲ. ನಾ ಹೇಳ್ದಂಗ್ ಕೇಳ್ಕೊಂಡ್ ನನ್ ಜೋಡ ಇದ್ದಿ ಚಲೋ, ಇಲ್ಲಂದ್ರ ಬಾಯಿ ಮಾಡಿ ಮಂದಿನ ಕೊಡ್ಸಿ ಮನಿ ಬಿಟ್ಟು ಹೊರಗ ಹಾಕ್ತೇನಿ.
ನೋಡು, ನೀವು ಹೊರಗಾಗ್ತೀರ ನನ್ಗೆ ಗೊತ್ತಿಲ್ಲ, ಅಣ್ಣಗ ನಾನು ಮೋಸ ಮಾಡಕ್ ಆಗೋದಿಲ್ಲ, ಅದನ್ನ ಅರ್ಥ ಮಾಡ್ಕೊಡಿ.
ನಂಗ ಅದೇನು ಹೇಳಕ್ ಹೋಗ್ಬೇಡ. ನೀ ನನಗ್ ಇಷ್ಟ, ನೀ ನಂಗ್ ಸಿಗ್ಬೇಕಷ್ಟ. ಅದ್ಬಿಟ್ ನನಗ್ ಬೇರೆ ಏನೂ ಬೇಕಾಗಿಲ್ಲ.
ಈ ಜನ್ಮದಾಗ ಆಗೋದಿಲ್ಲ.
ಅರೆ ಏನಾತು ಏನಾಯ್ತು? ಯಾಕೆ ಅಳಕತ್ತಿ? ಏನಾಯ್ತು?
ರೀ, ನಿಮ್ ತಮ್ಮ ಮೈ ಮೇಲ್ ಬಂದಿದ್ರಿ.
ಹೌದಾ? ಬದ್ಮಾಸ್ ಒಯ್ದು ನೋಡ್ತೀನಿ ಅವನ ಸದ್ದು ಹಾಕಿನಿ.
ನನ್ ಮೈಂಡ್ ಎಂತ ಕ್ರಿಮಿನಲ್ ಐತೈತಿ ಇವ್ರಿಗೇನ್ ಗೊತ್ತೈತಿ. ಅವ ನಂಗ್ ಸಿಗ್ಲಿಕ್ಕಂದ್ರ ಈ ಮನಿ ಮಸೂತಿ ಮಾಡುದು ಪಕ್ಕ. ಹ್ಮ್ ನಾ ಏನೋ ಸಮಾಧಾನ ಹುಡುಗಿದನು, ಬಡ್ರ ಹುಡುಗಿದನು ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರ್ತಾದ ಮಾಡ. ನಾ ಈ ಮನಿಗ್ ಬಂದಿದ್ದ ಆಸ್ತಿ ಸಲುವಾಗಿ ಬಂದೀನಿ. ಒಂದು ಆಸ್ತಿ ಸಲುವಾಗಿ, ಎರಡನೇದು ಅವನು ಸಲುವಾಗಿ. ಯಾವಾಗ ನನಗ್ ನಾಲ್ಕ್ ಮಂದ್ಯಾಗ ಆಡ ಮಿಸ್ ಆಗ್ಬೇದಾನ, ಅವನ್ ಮನಿ ಮುರಿತಕ ನಾ ಅಂತೂ ಬಿಡುದಿಲ್ಲ. ನನಗಂತೂ ನೆಮ್ಮದಿಲ್ಲ.
ಏನು ಮದುವೆ ಹತ್ರ ಆಯ್ತು, ಎರಡನೇ ಮದುವೆ ಮಾಡ್ಬೇಕಂತ ಎಷ್ಟೋ ದಿವಸ ಹಂಬಲ ಹಿಡಿದು ಕೂತಿದ್ದೆ, ಆಗ್ಯದ ಇಷ್ಟೇ ಸಾಕು. ಯಾಕಪ್ಪ ಇಲ್ಲಿ ಬಂದಿರ್ತೀಯಲ್ಲ, ಯಾಕ
ಅಪ್ಪ ತಮ್ಮ ನನ್ನ ಹೆಂಡತಿ ಮೇಲೆ ಹೋಗ್ಯಾನಂತಪ್ಪ.
ಏನ ಮಾತಾಡ್ತೀಯೋ?
ಏನಪ್ಪ ಶಶಿನ?
ನನ್ನ ಮಗ ಅಂದ್ರೆ ಸಣ್ಣ ಮಗ, ಏನ ತಿಳ್ಕೊಳ್ಳಿ.
ಲಕ್ಷ್ಮಿ ಬಾ, ಲಕ್ಷ್ಮಿ ಲಕ್ಷ್ಮಿ.
ಹೌದನ್ನವ, ನನ್ನ ಸಣ್ಣ ಮಗ ನಿನ್ ಮೈ ಮ್ಯಾಗ ಹೋಗಿದ್ದು ಕರೆ.
ಹೆಂಗ ಹೇಳ್ಬೇಕು ಮಾವ ನಿಮಗ?
ಭಯ ಬಿಟ್ಟು ಹೇಳು, ನಿನ್ನ ಬಾಯಿಂದ ಕರೆ ಬಂದಿದ್ದೆ ಕರೆ ಅವರ ಆ ನನ್ನ ಮಗನ ಜೀವ ತೆಗಿತೀನಿ.
ಕರೆನರಿ ಮಾವ.
ಶ್ರೀಗೌಡ, ಏಯ್
ಹಾಪ,
ಏನ್ ಹೇಳಕತ್ತ ನಿನ್ನ ಅತ್ತಿಗೆ?
ಏನ್ ಹೇಳಿಲ್ಲಪ್ಪ?
ಅಲ್ಲದೆ ಕಬಳಗೇಡಿ, ಮದ್ವಿ ಮಾಡ್ಕೊಳ್ಳೋ ಮಾಡ್ಕೊ ಅಂದ್ರೆ ಒಳ್ಳೆ ಹೇಳಿ ಈಗ ನಿಮ್ಮ ಅತ್ತಿಗೆ ಮೈ ಮ್ಯಾಗ ಹೋಗ್ತೀಯ? ಲೇ ನೀಚ, ಅತ್ತಿಗೆ ಅಂದ್ರೆ ಜೀವನದಾಗ ಹೆತ್ತ ತಾಯಿ ಇದ್ದಂಗ, ಅಂತಾಕಿ ಮೈ ಮ್ಯಾಗ ಹೊಕ್ಕಿಯಲ್ಲಿ ನಿನಗ ದೇವರು ಏನಂತ ನೋಡ್ಕೋಬೇಕು?
ಅಪ್ಪ ಎಂತ ಮಾತ್ ಮಾತಾಡ್ತೀಯಪ್ಪ ನನಗ ನೀನು?
ಅಲ್ಲದೆ ಒಂದು ಹೆಣ್ಣು ನಾಲ್ಕು ಮಂದಿ ಮುಂದೆ ಬಾಯಿ ಬಿಟ್ಟು ಹೇಳ್ಬೇಕಂದ್ರ ಅದ್ರಾಗ ಎಷ್ಟು ಸತ್ಯ ಐತಿ ಅನ್ನೋದು ಅತ್ತ ಅರಿತವ್ರು ನಾವು.
ಅಪ್ಪ, ಅತ್ತಿಗೆ ಮೈ ಮ್ಯಾಗ ಹೋದ್ರ ನನ್ನ ತಾಯಿ ಹತ್ತ ತಾಯಿ ಮ್ಯಾಗ ಹೋದಂತ ತಿಳ್ಕೊಪ್ಪ. ದೇವ್ರಂತ ಅತ್ತಿಗೆ ಮ್ಯಾಗ ನಾನು ಹೋಗ್ತೀನಿ.
ಲೇ ಏನ್ ಹೇಳಕತ್ತಾಳಕಿ? ನಡಿ, ಇವತ್ತೇ ನನ್ನ ಮನೆಗಿರುವಾಗ ನಡಿ.
ಅಪ್ಪ, ದೇವರ ಮೇಲೆ ಆಣಿ ಮಾಡಿ ಹೇಳ್ತೀನಪ್ಪ, ನಾ ಹೋಗಿಲ್ಲ.
ಕಾಲ್ ಹಿಡ್ಕೊ, ಕಾಲ್ ಹಿಡ್ಕೊ, ತಪ್ಪಾಯ್ತತ್ತ
ಅತ್ತಿಗೆ ನಾನು ತಪ್ಪಾಯ್ತು, ನಾನು ನನ್ನ ತಾಯಿ ಸಮಾನ ಅಂತ ತಿಳ್ಕೊತೀನಪ್ಪ.
ಕಾಲಿಗಿರು.
ನೋಡು ನನ್ನ ಕಷ್ಟ ನೋಡಪ್ಪ, ನೀ ಹಿಂಗ್ ಮಾಡ್ಬೇಡ.
ಆಯ್ತು, ಇನ್ನು ಯಾರು ಕಂಡು ಕಾಣಲಾರಂಗ ದೂರ ಹೊರಟು.
ಅಲ್ಲ, ಇಂತ ಎಲ್ಲಿ ತಪ್ಪು ಮಾಡಿನಪ್ಪ ಹೇಳ ಕೇಳ, ಹಾಕಿನ ಸತ್ಯವಾಗಿ ಹೇಳು ಹೇಳ್ಬಿಡೋನು. ನಾ ಏನು ತಪ್ಪು ಮಾಡಿನಂತ ಸತ್ಯವಾಗಿ ಹೇಳಪ್ಪ, ಹೇಳನಕ್ಕಿಗೆ ಸತ್ಯವಾಗಿ ಹೇಳತ್ ಹೇಳು.
ನೀವು ಕರೆ ಹೇಳುದು ಬೇಡ, ಸುಳ್ಳು ಹೇಳುದು ಬೇಡ, ನೀವು ಮನಿ ಬಿಟ್ಟು ಹೋಗುದು ಬೇಡ ಮಾಮ. ನಾವ ಮನಿ ಬಿಟ್ಟು ಹೋಗ್ತೀವಿ, ನೀವ ಇರ್ರಿ.
ಯಾರ ತಾಯಿ ತುಂಬಿನ ಮನೆ ಬಿಟ್ಟು ಸಸಿ ಎಂದು ಹೊರಗೆ ಹೋಗಬಾರ್ದು. ಬೇಕಂದ್ರ ನಾವೇ ಹೋಗ್ತೇವೆ, ನೀವೇ ಇರವ, ನೀವೇ ಇರು.
ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ ನನಗ. ಅವ ಇಲ್ಲಿದ್ರೆ ನಾ ಅಂದ್ರೂ ಒಂದ್ ಕ್ಷಣ ಇರಂಗಿಲ್ಲ.
ಆಯ್ತು,
ಈ ಸದ್ಯ ಹೊರಗಾಕ್ರಿ ಅವಂಗ.
ಅವನ್ ಯಾಕವ್ವ, ಅವನ್ ಕೂಡ ನಾನು ಹೋಗ್ತೀನಿ, ನೀನು ನಿನ್ನ ಗಂಡ ಸುಖದಿಂದ ಇರು.
ಹಾ, ಮತ್ತ ಮಗಳ ಮೇಲೆ ಸಲ್ಕಿ ಕೊಟ್ ಕೊಟ್ ಮನಿಗ್ ಬಂದ್ ಮೊದಲನೇ ಹೆಂಡತಿ ಹಿಂಗ ಮಾಡಿ ಕೊಂದಿರಿ ಆಮೇಲೆ ನೀವು.
ಪಾಪು, ಏ ಪಾಪು, ಪಾಪು ನೋಡ್ ಪಾಪು, ನಮಗಿವತ್ತಿದ್ದ ಈ ಮನಿ ಋಣ ಮುಗೀತವಾ, ಮುಗೀತು. ಇನ್ನು ಮ್ಯಾಗಿಂದ ನಿಮ್ ಪಪ್ಪ ನಿಮ್ ಮಮ್ಮಿ ಚಂದಾಗಿ ನೋಡ್ತಾರ. ನೀ ಇಲ್ಲೇ ಇರೋವಾ, ಇಲ್ಲೇ ಇರೋ ನಿನಗ ದೇವ್ರ.
ಮಾಮ, ಏನ್ ಮಾತಾಡತೀನಿ? ನಾನ್ ಬೇಡ್ಕೊಂಬಂದ ಎಲ್ಲಾರು ನೋಡಕ ನೀ ಹೆಂಗ ನಿನ್ನ ಮಗ ನಿನ್ ಹೊಂಟ್ರಿ ಈ ಬಿಡನ್ನು ಕರ್ಕೊಂಡ್ ಹೋಗ.
ಇದಕ್ಕ ಪೀಡ ಅನ್ಬಾರ ತಾಯಿ, ಪೀಡ ಅನ್ಬಾರ. ಇದು ನಮ್ಮ ಮನಿ ಮಹಾಲಕ್ಷ್ಮಿ ಇದ್ದಂಗ. ಈ ಮಗು ನಿನಗ ಅಜ್ಜಕ್ಕದನವಾ ತಾಯಿ.
ಯಾರು ನೋಡಂಗಿಲ್ಲ.
ನಡಿ ಹೋಗು, ಬಾರೋ ಬಾ.
ಬರ್ರಿ ಒಳಗ.